ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ dr chethan jagalur. ಇವತ್ತು ಯೂರಿಕ್ ಆಸಿಡ್ ಜಾಸ್ತಿ ಆಗೋದ್ರಿಂದ ಯಾವೆಲ್ಲ ಸಮಸ್ಯೆಗಳಾಗತ್ತೆ? ಒಂದು, ಯೂರಿಕ್ ಆಸಿಡ್ ಜಾಸ್ತಿ ಆಗೋದ್ರಿಂದ ಯೂಶಲಿ ರೊಮಟೈಡ್ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಅದು ಆಟೋ ಇಮ್ಯೂನ್ ಡಿಸಾರ್ಡರ್ ಆಗುತ್ತೆ. ಅದು ಏನೋ ಅಲ್ಲಿ ರೊಮಟೈಡ್ ಆರ್ಥರೈಟಿಸ್ ಆಗೋದು ಸರ್ವೇ ಸಾಮಾನ್ಯವಾಗಿ ಆಗುತ್ತೆ. ಅದು ಫಸ್ಟ್ ಅಂತಾನೆ ಹೇಳ್ಬೋದು. ಜೊತೆಗೆ ಯೂರಿಕ್ ಆಸಿಡ್ ಜಾಸ್ತಿ ಆಗೋದ್ರಿಂದ ಬೇರೆ ಬೇರೆ ಆಟೋ ಇಮ್ಯೂನ್ ಡಿಸಾರ್ಡರ್ ಆಗುತ್ತೆ ಅಥವಾ ಬೇರೆ ಬೇರೆ ಸಮಸ್ಯೆಗಳು ಕೂಡ ಆಗ್ತಾ ಹೋಗುತ್ತೆ. ಮೇನ್ ಆಗಿ ಕಾನ್ಸಂಟ್ರೇಟ್ ಮಾಡ್ಬೇಕಾಗಿರೋದು ರೊಮಟೈಡ್ ಆರ್ಥರೈಟಿಸ್ ಇಂದ, ರೊಮಟೈಡ್ ಆರ್ಥರೈಟಿಸ್ ತರ ಆಗುತ್ತೆ. ಈ ಯೂರಿಕ್ ಆಸಿಡ್ ಜಾಸ್ತಿ ಆಗೋದು ಯಾಕಾಗತ್ತೆ ಅಂದ್ರೆ, ಯೂಶಲಿ ಬಾಡಿ ಒಳಗೆ ಪಿತ್ತದಂಶ ಯಾವಾಗ ಜಾಸ್ತಿ ಆಗುತ್ತಲ್ಲ ಅದನ್ನ ನಾವು ಯೂರಿಕ್ ಆಸಿಡ್ ಅಂತ ಹೇಳ್ತೀವಿ. ಆ ಯೂರಿಕ್ ಆಸಿಡ್ ಯಾವಾಗ ಜಾಸ್ತಿ ಆಗುತ್ತೆ ಅದು ಚಿಕ್ಕ ಪುಟ್ಟ ಜಾಯಿಂಟ್ಗಳಿಗೆ ಹೋಗಿ ಕುತ್ಕೊಳ್ಳುತ್ತೆ. ಯಾವಾಗ ಚಿಕ್ಕ ಪುಟ್ಟ ಜಾಯಿಂಟ್ಗಳಿಗೆ ಹೋಗಿ ಕುತ್ಕೊಳ್ಳುತ್ತಲ್ಲ ಅವಾಗ ನಿಮಗೆ ತುಂಬಾ ನೋವಾಗೋದು, ಏನೋ ಬಾಡಿ ಎಲ್ಲ ಒಂಥರ ಹೀಟ್ ಆಗೋದು, ಆ ಥರ ಆಗ್ತಾ ಇರುತ್ತೆ. ಅದಕ್ಕೆ ಯೂಶಲಿ ಏನೋ middle of the middle joint ಇದೆಯಲ್ಲ ಅಲ್ಲಿ ತುಂಬಾ ನೋವಾಗ್ತಾ ಇರುತ್ತೆ. ಜೊತೆಗೆ ಉರಿ ಮೂತ್ರ ಆಗ್ತಾ ಇರುತ್ತೆ. ಆ ನೋವು ಜಾಸ್ತಿ ಆಗ್ತಾ ಆಗ್ತಾ ಇನ್ಫ್ಲಮೇಷನ್ ಆಗುತ್ತೆ. ಅದು ಇನ್ಫ್ಲಮೇಷನ್ ಆಗಿದ್ದು ಇನ್ನೊಂದು ತರ ಸಮಸ್ಯೆ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಹಂಗಾಗ್ಬಿಟ್ಟು ಏನು ಟೆಸ್ಟ್ ಏನು ಗಾಬರಿ ಮಾಡ್ಕೋಬೇಡಿ. ಆದ್ರೆ ನೀವು ಒಂದ್ಸರಿ ಬ್ಲಡ್ ಟೆಸ್ಟ್ ಮಾಡಿಸಿ, ನಿಮಗೆ ಯೂರಿಕ್ ಆಸಿಡ್ ಏನಾದ್ರು ಜಾಸ್ತಿ ಆಗಿದೆಯಾ ಅಂತ ಗೊತ್ತಾಗುತ್ತೆ. ಆ ರೀತಿ ಏನಾದ್ರು ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ಟ್ರೀಟ್ಮೆಂಟ್ ಮಾಡೋದ್ರಿಂದ ಬಾಡಿ ಒಳಗಿರ್ತಕ್ಕಂಥ ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದು 8 ದಿವಸ ಟ್ರೀಟ್ಮೆಂಟು. ಆ ಟ್ರೀಟ್ಮೆಂಟ್ ಆದ್ಮೇಲೆ ಪಾಚನಾಮೃತ ಕಷಾಯ, ಗಂಧಕವಟಿ, ರಾಸ್ನಾದಿ ಲೇಪ ಆ ಥರ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಖಂಡಿತವಾಗ್ಲೂ ಆ ಯೂರಿಕ್ ಆಸಿಡ್ ನಾರ್ಮಲ್ ಆಗುತ್ತೆ. ಜೊತೆಗೆ ಮನೆ ಮದ್ದುಗಳು ಏನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಒಂದು ಅಮೃತ ಬಳ್ಳಿ ಇರುತ್ತೆ. ಆ ಅಮೃತ ಬಳ್ಳಿಗೆ ಸ್ವಲ್ಪ ಶುಂಠಿ, ಮೆಣಸು, ಹಿಪ್ಲಿ, ಲವಂಗ ಹಾಕಿ ಪೌಡರ್ ಮಾಡಿಟ್ಕೊಳ್ಳಿ. ಅದನ್ನ ಪೇಸ್ಟ್ ತರ ಮಾಡಿ ಆ ಏನೋ ಕಷಾಯ ಮಾಡ್ಬಿಟ್ಟು ದಿನ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ರಾತ್ರಿ ಆ ರೀತಿ ತಗೊಳ್ತಾ ಬರೋದ್ರಿಂದ ಆ ಯೂರಿಕ್ ಆಸಿಡ್ ಬೇಗ ಕಮ್ಮಿ ಆಗೋದಕ್ಕೆ ಅನುಕೂಲ ಮಾಡ್ಕೊಡುತ್ತೆ. ಏನೂ ಗಾಬರಿ ಮಾಡ್ಕೋಬೇಡಿ. ಮತ್ತೆ ಮುಂದಿನ ಸಂಚಿಕೆಗಳಿಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.